ಲಾಸಾಹ ಮತ್ತು ಮಾಸಾಹಕ್ಕಿರುವಂಥ ವ್ಯತ್ಯಾಸ. ಒಂದೇ ಲೆಕ್ಕವನ್ನು ತೆಗೆದುಕೊಂಡು ಹೇಗೆ ಲಾಸಾಹ ಮತ್ತು ಮಾಸಾಹವನ್ನು ಮಾಡೋದು ಅಂತ ನೋಡೋಣ. ಮೊದಲನೇದು ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಒಂದು 12 ಮತ್ತು 18 ಅಂತಿದೆ. ಇದರ ಮಾಸಾಹವನ್ನು ಕಂಡುಹಿಡಿಯೋಣ. ಮಕ್ಕಳು, ಎರಡು ಥರ ಮಾಡ್ಬೋದು. ಯಾವ್ದು ಈಸಿ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ 12ನ್ನು ನಾವೇನು ಮಾಡ್ಕೊಳ್ಬೇಕು? ನಿನ್ನೆ ಕಲ್ತಿದ್ದೀರ, ಫ್ಯಾಕ್ಟ್ರೈಸ್, ಅಪವರ್ತಿಸೋದು. ಎರಡನೇ ಮಗ್ಗಿಲು ಹೋಗುತ್ತೆ. ಎರಡು ಆರ್ಲಿ 12, ಎರಡು ಮೂರ್ಲಿ ಆರು. ಹಾಗೆ ನಾನು ಏನಂತ ಬರಿಬೋದು? 12ನ್ನು ಎರಡು ಸಲ ಇದೆ, ಇಂಟು ಈ ಮೂರನ್ನು ಒಂದು ಅಂತ ಬರಿತೀನಿ. ಅರ್ಥ ಆಯ್ತಲ್ವಾ? ಅದೇ ಥರ 18ನ್ನು ಏನು ಮಾಡೋದು? ಈ ರೀತಿ ಅಪವರ್ತಿಸೋದು. ಯಾವ ಮಗ್ಗಿಲಿ? ಫಸ್ಟ್ ಎರಡನೇ ಮಗ್ಗಿಲೇ ಹೋಗುತ್ತೆ. ಯಾಕೆಂದರೆ ಇಲ್ಲಿ 8 ಇರೋದ್ರಿಂದ, ಬಿಡಿ ಸ್ಥಾನದಲ್ಲಿ 8 ಇದೆ, ಯೂನಿಟ್ ಪ್ಲೇಸಲ್ಲಿ 8 ಇರೋದ್ರಿಂದ ಅದು 2 ಇಂದನೇ ಡಿವೈಡ್ ಆಗುತ್ತೆ. 2 9s 18. ಈಗ ಇದು ಎರಡರಲ್ಲಿ ಡಿವೈಡ್ ಆಗಲ್ಲ, ಭಾಗಿಸೋಕ್ಕಾಗಲ್ಲ. ಆಗ ಮೂರರಿಂದ, ಮೂರು ಮೂರ್ಲಿ ಒಂಬತ್ತು. ಆಗ ನಾನು ಏನಂತ ಬರಿತೀನಿ? 2 ಇಂಟು ಮೂರರ ಘಾತ 2. ಈಗ ಇದರ ಮಾಸಾಹ ತೆಗಿಬೇಕಾದ್ರೆ, HCF ತೆಗಿಬೇಕಾದ್ರೆ ಯಾವುದು ನೋಡಿ ಮಕ್ಕಳೇ, ಇದನ್ನು ಇಂಪಾರ್ಟೆಂಟ್, ಎರಡೂ ಕಡೆನೂ ಇರಬೇಕು. ಯೋಚನೆ ಇಟ್ಕೊಳ್ಳಿ, ಎರಡೂ ಕಡೆನೂ ಇರಬೇಕು. ಅದನ್ನು ನೋಡ್ಬಿಟ್ಟು ನೀವು HCF ತೆಗೆಯೋದು. ಓಕೆ, ಈಗ ನೋಡಿದ ತಕ್ಷಣ ಈಗ ನೋಡಿ, ಇದನ್ನು ನಾನು ಬಿಡಿಸಿ ಬರಿತೀನಿ, ಆಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. 2 ಇಂಟು 2 ಇಂಟು 3, ಇದನ್ನು 2 ಇಂಟು 3 ಇಂಟು 3. ಓಕೆನಾ? ಇಲ್ಲಿ ಸಾಮಾನ್ಯ ಕಾಮನ್ ಆಗಿ ಯಾವುದಿದೆ? ಈ ಎರಡು ಕಾಮನ್ ಆಗಿದೆ, ಇದೊಂದು. ನೆಕ್ಸ್ಟ್ ಇಲ್ಲಿ ಈ 3 ಕಾಮನ್ ಆಗಿದೆ, ಮೇಲೇನು ಕೆಳಗೆ ಈ ಇದರಲ್ಲೂ 12ಕ್ಕೂ 3 ಬಂದಿದೆ, 18 ಸಹ 3ರಿಂದ ಡಿವೈಡ್ ಆಗುತ್ತೆ. ಸೊ ಇದೆರಡನ್ನ ಮಾತ್ರ ತಗೊಂಡು ಮಾಸಾಹ ಅಥವಾ HCF ಅಂತ ಹೇಳಿ 2 ಇಂಟು 3, ಎರಡು ಮೂರ್ಲಿ ಎಷ್ಟಾಗುತ್ತೆ ಮಕ್ಕಳೇ? 6. ಇದು HCF ಆಗುತ್ತೆ. ಈ ರೀತಿ ಬೇಕಾದರೂ ಸಪ್ರೇಟ್ ಸಪ್ರೇಟ್ ಆಗಿ ನೀವು ಡಿವೈಡ್ ಮಾಡಿಕೊಂಡು ಫ್ಯಾಕ್ಟರೈಸೇಷನ್ ಮಾಡಿ ಈ ರೀತಿ ಬರಿಬೋದು, ಅಪವರ್ತಿಸಿ ಈ ರೀತಿ ಬರಿಬೋದು. ಅಥವಾ ಇದನ್ನು ಹಾಗೆ ಅಥವಾ ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ಈ 12 ಮತ್ತು 18ನ್ನು ಹೀಗೆ ಬರ್ಕೊಳ್ಳಿ. 12 18 ಒಂದೇ ಮಗ್ಗಿಲಿ ಹೋಗುತ್ತೆ. ಎರಡು ಆರ್ಲಿ 12, ಎರಡೊಂಬು 18. ಪುನಃ ಯಾವ ಮಗ್ಗಿಲಿ ಹೋಗುತ್ತೆ? ಮೂರನೇ ಮಗ್ಗಿಲಿ ಹೋಗುತ್ತೆ. ಮೂರೆರಡ್ಲಿ ಆರು, ಮೂರು ಮೂರ್ಲಿ ಒಂಬತ್ತು. ಇದು ಮತ್ತು ಇದು ಯಾವುದು ಒಂದೇ ಮಗ್ಗಿಲಿ ಹೋಗಲ್ಲ, ಇದೆರಡು ಮಾತ್ರ. ಆಗ ನನಗೆ ಡೈರೆಕ್ಟಾಗಿ HCF ಅಥವಾ ಮಾಸಾಹ ಈಕ್ವಲ್ ಟು ಇದನ್ನು ಮಾತ್ರ ತಗೊಳ್ಳಿ. 2 ಇಂಟು 3, ಎರಡು ಮೂರ್ಲಿ ಎಷ್ಟಾಗುತ್ತೆ? 6 ಆಗುತ್ತೆ. ಮಕ್ಕಳು, ಇಷ್ಟು ಮಾಡಿ ಆದಮೇಲೆ, ಇದೇ ಥರ ಮಾಡಿ ಆದಮೇಲೆ ಇದರಿಂದ ನಾವು ಲಾಸಾಹವನ್ನು ಸಹ ಕಂಡುಹಿಡಿಬೋದು. ಹೇಗೆ ಕಂಡುಹಿಡಿಬೋದು? ಲಾಸಾಹವನ್ನು ಮಾಡಬೇಕಾದ್ರೆ ನೀವೇನು ಮಾಡಿರ್ತೀರಾ? ಲಾಸಾಹವನ್ನು ಮಾಡಬೇಕಾದ್ರೆ ಪುನಃ ನೀವೇನು ಮಾಡಬೇಕು? 2 ಎರಡು ಒಂದ್ಲಿ 2, ಈ ಮೂರನ್ನು ಹಾಗೆ ಬರ್ಕೊಳ್ತೀರಾ. ಮೂರನ್ನ ಯಾಕೆಂದರೆ ಎರಡರಿಂದ ಭಾಗಿಸೋಕ್ಕಿಲ್ಲ, ಈಗ ಮೂರರಿಂದ ಭಾಗಿಸ್ತೀರಾ. ಮೂರೊಂದ್ಲಿ ಲಾಸ್ಟಿಗೆ ಒಂದೊಂದು ಬರೋ ತನಕ ಇದನ್ನು ಭಾಗಿಸ್ಕೊಂಡು ಹೋಗಿ. ಅರ್ಥ ಆಯ್ತಲ್ವಾ? ಆಗ ಈಗ ಏನು ಸಿಕ್ಕಿದೆಯೋ 2 ಇಂಟು 3 ಇಂಟು 2 ಇಂಟು 3, ಇದು ಅದರ ಲಾಸಾಹ, LCM ಆಗುತ್ತೆ. ಅರ್ಥ ಆಯ್ತಲ್ವಾ? ಲಾಸಾಹ ಅಥವಾ LCM ಏನಾಗುತ್ತೆ? 2 ಇಂಟು 2 3 ಇಂಟು 2 ಇಂಟು 3, ಎರಡು ಮೂರ್ಲಿ ಆರು, ಆರೆರಡು 12, 12 ಮೂರ್ಲಿ 36. ಅದರದ್ದು ಲಾಸಹ ಎಷ್ಟಾಯಿತು? 36. ನೋಡಿ, ಒಂದೇ ಲೆಕ್ಕಕ್ಕೆ ಲಾಸಹ ಹೇಗೆ ಕಂಡುಹಿಡಿಯೋದು, ಮಾಸಹ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ದೀನಿ. ಅರ್ಥ ಆಯ್ತಲ್ವಾ? ಮಾಸಹ ಅಂದರೆ ಎರಡೂ ಕಡೆನೂ ಎರಡೂ ನಂಬರನ್ನು ಭಾಗಿಸ್ಲಿಕ್ಕೆ ಆಗುವಂಥದ್ದು. ಅರ್ಥ ಆಯ್ತಲ್ವಾ? ಈಗ ಒಂದು ಎರಡು ಮೂರು ಲೆಕ್ಕಗಳನ್ನು ಮಾಡೋಣ, ಆಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈಗ 20 ಮತ್ತು 30ನ್ನು ತಗೊಂಡು ಚಿಕ್ಕ ಚಿಕ್ಕದನ್ನೇ ತೊಗೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಮಕ್ಕಳೇ. ಈಗ 20 ಅಂತ ಹೇಳಿದಾಗ 20ನ್ನು ಈ ರೀತಿ ಮಾಡ್ಕೊಂಡು ಹೋಗಿ. 20 ಅಂದರೆ 2, 2 ಹತ್ತಲಿ 20, ಪುನಃ 2 ಐದ್ಲಿ 10. ಇದು 5 ಒಂದು ಅವಿಭಾಜ್ಯ ಸಂಖ್ಯೆ, ಪ್ರೈಮ್ ನಂಬರ್, ಇನ್ನೂ ಇದು ಮಾಡಲಿಕ್ಕಾಗಲ್ಲ. ಆಗ 20ನ್ನು ನೀವು ಹೇಗೆ ಬರೀತೀರಾ? 2 ಇಂಟು 2 ಇಂಟು 5 ಅಂತ ಬರೀತೀರಾ. ನೆಕ್ಸ್ಟ್ 30, 30ನ್ನು 2ರಿಂದ ಭಾಗಿಸಿ. ಯಾಕೆಂದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಯೂನಿಟ್ ಪ್ಲೇಸಲ್ಲಿ 0 ಇದೆ. 2 ಒಂದ್ಲಿ 2, ಇಲ್ಲಿ ಎಷ್ಟು ಉಳ್ಕೊಳ್ತು? 3 ಅಂತಿರೋದು. 2 ಒಂದ್ಲಿ 2 ಬರ್ತದೆ. ಆಗ 3ರಿಂದ 2 ಕಳೆದ್ರೆ ಎಷ್ಟಾಯಿತು? 1 ಆಯಿತು, 10 ಆಯಿತು. 2 ಐದ್ಲಿ 10. ಈಗ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ ಯೂನಿಟ್ ಪ್ಲೇಸಲ್ಲಿ? 5 ಇದೆ. 5 ಇದೆ ಅಂತ ಹೇಳಿದಾಗ ಅದು ಯಾವುದರಿಂದ ಭಾಗಿಸ್ತೀವಿ? 5 ಅಥವಾ ಇದನ್ನು ಆ್ಯಡ್ ಮಾಡಿದಾಗ 5 1 6, 3ರಿಂದನೂ ಭಾಗ ಆಗುತ್ತೆ. 5 ಮೂರ್ಲಿ 15. ಈಗ 3 ಒಂದ್ಲಿ 3. ಆಗ ಬಂದಿರುವಂಥದ್ದು 30 ಅಂತ ಹೇಳಿದ ತಕ್ಷಣ ನಾನು 2 ಇಂಟು 5 ಇಂಟು 3 ಅಂತ ಬರಿತೀನಿ. ಈಗ ಸಾಮಾನ್ಯವಾಗಿರುವಂಥದ್ದು 2 ಮತ್ತು 5. ಸೊ HCF ಹೆಂಗೆ ಬರಿತೀರಾ? HCF ಮಾಸಾಹ 2 ಇಂಟು 5, 2 ಐದ್ಲಿ ಎಷ್ಟಾಗುತ್ತೆ ಮಕ್ಕಳೇ? 10 ಆಗುತ್ತೆ. ಓಕೆನಾ? ಇದಕ್ಕೇ ನಾವು ಏನು ಮಾಡೋಣ? LCM ಅನ್ನು ಕಂಡುಹಿಡಿಯೋಣ. ಇಲ್ಲಿ ಹೋಗುತ್ತೆ 2 ಹತ್ತಲಿ 20, 2 ಹದಿನೈದ್ಲಿ 30 ಅಲ್ವಾ? 2 ಒಂದ್ಲಿ 2, ಇಲ್ಲೊಂದು ಉಳ್ಕೊಳ್ತು, 10 ಆಯಿತು. ಆಗ 2 ಐದ್ಲಿ 10. ನೆಕ್ಸ್ಟ್ ಐದನೇ ಮಗ್ಗಿಲಿ 5 ಎರಡ್ಲಿ 10, 5 ಮೂರ್ಲಿ 15. ಈಗ HCF ಅನ್ನು ಈ ರೀತಿಯೂ ತಗೋಬೋದು. ಇದೆರಡನ್ನ ಮಾತ್ರ ತಗೊಂಡು 5 ಎರಡ್ಲಿ 10 ಅಂತ ಬರೆದು ಬಿಡ್ಬೋದು ಅಲ್ವಾ? ಈಗ 2ರಿಂದ ಭಾಗಿಸ್ತೀರಾ. 2 ಒಂದ್ಲಿ 2, 3ನ್ನು ಹಾಗೆ ಬರಿತೀರಾ, ಯಾಕೆಂದರೆ ಎರಡನೇ ಮಗ್ಗಿಲಿ 3 ಹೋಗಲ್ಲ. 3 ಒಂದ್ಲಿ. ಈಗ ಲಾಸ ಅ 2 ಇಂಟು 5 ಇಂಟು 2 ಇಂಟು 3, 2 ಐದ್ಲಿ 10, ಹತ್ತೆರಡ್ಲಿ 20, 23ಲಿ 60. ಲಾಸ ಎಷ್ಟು ಬರ್ತದೆ? 60 ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಹೀಗೆ ಇಲ್ಲೊಂದು ಪ್ರಶ್ನೆ ಕೇಳ್ತಾರೆ ಮಕ್ಕಳು, ನವೋದಯದಲ್ಲಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಕೋ ಪ್ರೈಮ್ ನಂಬರ್ಸ್ ಅಂದರೆ ಸಹ ಅವಿಭಾಜ್ಯಗಳೇ ಅಂತ. Co prime numbers, co prime numbers ಅಂತ ಹೇಳಿದ್ರೆ ಏನು ಮಕ್ಕಳೇ? ಕೋ ಪ್ರೈಮ್ ನಂಬರ್ಸ್ ಅಥವಾ ಸಹ ಅವಿಭಾಜ್ಯ ಸಂಖ್ಯೆಗಳೇ ಅಂತ ಕೇಳ್ತಾರೆ. ಏನು ಮಾಡ್ಬೇಕಂತ ಹೇಳಿದ್ರೆ ಜಸ್ಟ್ ಇದೆರಡರ ಮಾಸಹ ಕಂಡುಹಿಡಬೇಕು, HCF ಅನ್ನ ಕಂಡುಹಿಡಬೇಕು. ಅದು ಒಂದಾಗಿದ್ರೆ ಮಾತ್ರ ಅದು ಕೋ ಪ್ರೈಮ್ ನಂಬರ್ಸ್. ನೋಡಿ, 16 ಮತ್ತು 62ನ್ನು ನಾವು ಎರಡರಿಂದ ಭಾಗಿಸ್ಬೋದು.
ಅಲ್ವಾ? ಆಗ ಇದು ಅಲ್ಲ, ಅರ್ಥ ಆಯ್ತಲ್ವಾ? ಈಗ 16 ಮತ್ತು 62 ತೊಗೊಂಡ್ರೆ ನಾವೇನು ಮಾಡ್ತೀವಿ? ಎರಡರಿಂದ ಭಾಗಿಸ್ಬೋದು. ಎರಡು ಎಂಟ್ಲಿ 16, ಎರಡು ಮೂರ್ಲಿ ಆರು, 12, ಎರಡು ನಾಲ್ಕಲಿ, ಸಾರಿ, ಎರಡು ಆರ್ಲಿ 12 ಈಗ ಬರುತ್ತೆ. ಪುನಃ ಎರಡರಿಂದ ಭಾಗ ಆಗುತ್ತೆ. ಕೋ ಪ್ರೈಮ್ ನಂಬರ್ ಅಂತ ಹೇಳಿದ್ರೆ ಅದು ಬೇರೆ ಯಾವುದರಿಂದನೂ ಭಾಗ ಆಗಬಾರ್ದು, ಯಾವುದರಿಂದನೂ ಡಿವೈಡ್ ಆಗಬಾರ್ದು, ಎಕ್ಸೆಪ್ಟ್ ಒಂದು, ಒಂದರಿಂದ ಮಾತ್ರ ಭಾಗ ಆಗೋದು, ಬೇರೆ ಯಾವುದರಿಂದನೂ ಭಾಗ ಆಗಲ್ಲ. ಆ ಥರ ನಂಬರ್ ಎಲ್ಲಿದೆ, ಯಾವುದು ಅಂತ ನೋಡಬೇಕು. ಈಗ 18 ಮತ್ತು 25 ನೋಡಿ. 18 ಮತ್ತು 25 ಯಾವ ಮಗ್ಗಿಲೆಲ್ಲ ಭಾಗ ಆಗುತ್ತೆ? 18 ಎರಡನೇ ಮಗ್ಗಿಲ್ ಹೋಗುತ್ತೆ, ಐದನೇ ಮಗ್ಗಿಲ್ ಹೋಗಲ್ಲ. ಇದು ಐದನೇ ಮಗ್ಗಿಲ್ ಹೋಗುತ್ತೆ. ಸೊ 18 ಮತ್ತು 25 ಇವುಗಳು ಒಂದರಿಂದ ಮಾತ್ರ ಭಾಗ ಆಗೋದು, ಎರಡೂ ಭಾಗ ಆಗಬೇಕು. ಇದರ ಮಾಸಹ ಕಂಡುಹಿಡಿದ್ರೆ, ಈಗ 18ರ ಮಾಸಹ ಕಂಡು 18ರ ಅಪವರ್ತನ ಕಂಡುಹಿಡೀರಿ. ನೋಡಿ ಮಕ್ಕಳೇ, 18ರ ಅಪವರ್ತನ ಅಂದರೆ ಎರಡೊಂಬು 18, ಮೂರು ಮೂರ್ಲಿ ಒಂಬತ್ತು. ಇಲ್ಲಿ 2 ಇಂಟು 3 ಇಂಟು 3 ಅಂತ ಬರಿತೀನಿ. ಆಗ ಪುನಃ ಮೂರಿಂದ ಭಾಗಿಸ್ತಾ ಮೂರೊಂದು ಇಂಟು ಒಂದು ಅಂತ ತಗೊಳ್ಳಿ. ನೆಕ್ಸ್ಟ್ 25ರ ಅಪವರ್ತನ ಕಂಡುಹಿಡಿ. 25ರ ಅಪವರ್ತನ ಅಂತ ಹೇಳಿದ್ರೆ ಐದು ಐದ್ಲಿ 25, ಪುನಃ ಐದು ಒಂದ್ಲಿ. ಸೊ ನಾನು 25ನ್ನು ಏನಂತ ಬರಿತೀನಿ? ಐದು ಇಂಟು ಐದು ಇಂಟು ಒಂದು ಅಂತ. ಇಲ್ಲಿ ಒಂದು ಮಾತ್ರ ಸೇಮ್ ಆಗಿ ಬರುವಂಥದ್ದು, ಅರ್ಥ ಆಯ್ತಲ್ಲ? ಒಂದರಿಂದ ಮಾತ್ರ. ಅದಕ್ಕೆ ಇದನ್ನು 18 ಮತ್ತು 25ನ್ನು ಒಂದರಿಂದ ಮಾತ್ರ ಭಾಗಿಸ್ಲಿಕ್ಕಾಗೋದು, ಬಾಕಿ ಯಾವುದು ಅದಕ್ಕೆ ಕಾಮನ್ ಆಗಿ ಬರಲ್ಲ ಭಾಗಿಸ್ಲಿಕ್ಕೆ. ಅಂತಹ ಸಂಖ್ಯೆಗಳನ್ನು ಏನಂತ ಹೇಳ್ತೀವಿ? ಕೋ ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ಇಂತಹ ಟೈಮಲ್ಲಿ ಈ ಥರ ಕ್ವಶನ್ಸ್ ಕೇಳ್ತಾರೆ. ಬಾಕಿ ಇರೋದು ನೋಡಿ. ಈಗ ನೆಕ್ಸ್ಟ್ ಮೂರ್ಲಿ 21, ಏಳು ಐದ್ಲಿ 35, ಏಳರಲ್ಲಿ ಡಿವೈಡ್ ಆಗುತ್ತೆ 21 ಮತ್ತು 30, 35. 23 ಮತ್ತು 92 23ನೇ ಮಗ್ಗಿಲೇ ಹೋಗುತ್ತೆ. 23 ಮೂರು ನಾಲ್ಕಲಿ 12, 23 ನಾಲ್ಕಲಿ 92 ಬರುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಆದ್ದರಿಂದ ಕೋ ಪ್ರೈಮ್ ನಂಬರ್ಸ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಅದು ಕಾಮನ್ ಆಗಿ ಹೀಗೆ ಕಂಡುಹಿಡಿತೀರಲ್ಲ, ಕಂಡುಹಿಡಿಯುವಾಗ ಒಂದರಿಂದ ಮಾತ್ರ ಭಾಗ ಆಗೋದು, ಇದು ಎರಡು ಒಂದರಿಂದ ಮಾತ್ರ ಭಾಗ ಆಗೋದು, ಯಾವುದು ಸಾಮಾನ್ಯ ಬರೋದಿಲ್ಲ. ಅರ್ಥ ಆಯ್ತಲ್ವಾ? ಕಾಮನ್ ಬರೋದಿಲ್ಲ. ಇಲ್ಲಿ ಮೊದಲು ನಾವು HCF ಕಂಡುಹಿಡಿಬೇಕಾದ್ರೆ ನೋಡಿ ಕಾಮನ್ ಬರ್ತಿತ್ತಲ್ವಾ, ಆ ಕಾಮನ್ ಬರೋದಿಲ್ಲ. ಬಂದ್ರೆ ಒಂದೇ ಒಂದು, ಒಂದು ಮಾತ್ರ, ಒಂದರಿಂದ ಮಾತ್ರ ಕಾಮನ್ ಬಂದಿಲ್ಲ ಅಂತಂದ್ರೆ ಅದು ಒಂದರಿಂದ ಭಾಗ ಆಗ್ತದೆ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಇದನ್ನ ಕೋ ಪ್ರೈಮ್ ನಂಬರ್ಸ್ ಅಥವಾ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ.